ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದಿನ ಈ ಒಂದು ಸಂಚಿಕೆಯಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂತಹ ತಂತ್ರವೊಂದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೀವಿಲ್ಲಿ ನೋಡ್ತಕ್ಕಂತಹ ಕಲ್ಲೇನಿದೆಯಲ್ಲ, ಬಹಳ ಬಹಳ ಶಕ್ತಿಶಾಲಿಯಾಗಿರ್ತಕ್ಕಂತಹ ಕಲ್ಲು. ಇದನ್ನು ಕ್ರಿಸ್ಟಲ್ ಸ್ಟೋನ್ ಅಂತ ಹೇಳಿ ಕರೀತಾರೆ. ಈ ಕ್ರಿಸ್ಟಲ್ ಸ್ಟೋನ್ ಮುಖಾಂತರದಲ್ಲಿ ನೀವು ಇಷ್ಟಪಟ್ಟವರನ್ನ ಕೆಲವೇ ಗಂಟೆಗಳಲ್ಲಿ ವಶೀಕರಣ ಮಾಡ್ಕೋಬೋದು. ನೋಡಿ, ಈ ಕ್ರಿಸ್ಟಲ್ ಯಾವ ರೀತಿಯಾಗಿ ಬೆಳಕಿಗೆ ಹಿಡಿದ ತಕ್ಷಣ ಅದರ ಬಣ್ಣವನ್ನು ಕೆಂಪಾಗುತ್ತೆ ಅಂತ ನೋಡಿ, ಅಷ್ಟು ಕ್ರಿಸ್ಟಲ್ ಆಗಿದೆ ಇದು, ಆಯ್ತಲ್ಲ, ಕೆಂಪಾಗ್ತಾ ಇದೆ. ನಾನು ನಿಮಗೆ ಬೇಕಾದರೆ ಪೂರ್ಣವಾಗಿ ಇದನ್ನು ಮಧ್ಯದಲ್ಲೇ ಇಟ್ಟು ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಬಿಳಿ ಇದೆ, ಇದರ ಮೇಲೆ ಇದರ ಆಕಾರ ಬಿದ್ದ ತಕ್ಷಣ ಈ ಕಲ್ಲು ಕೆಂಪಾಗ್ತಾ ಇದೆ. ಇಷ್ಟು ಕ್ರಿಸ್ಟಲ್ ಆಗಿರ್ತಕ್ಕಂತಹ ಕಲ್ಲನ್ನು ನೀವು ತಗೋಬೇಕಾಗತ್ತೆ. ಈ ಕ್ರಿಸ್ಟಲ್ ಕಲ್ಲಿನ ಮುಖಾಂತರದಲ್ಲಿ ನೀವು ಇಷ್ಟಪಟ್ಟ ಸ್ತ್ರೀ ಆಗಿರ್ಬೋದು, ಪುರುಷನಾಗಿರ್ಬೋದು, ವಶೀಕರಣವನ್ನು ಮಾಡ್ಬೋದು. ಹಾಗೆ ಈ ತಂತ್ರವನ್ನು ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸಬಾರದು ವೀಕ್ಷಕರೇ, ಕೇವಲ ಒಳ್ಳೆ ಕೆಲಸಗಳಿಗೆ ಮಾತ್ರ ಇದನ್ನು ಉಪಯೋಗಿಸಬೇಕಾಗತ್ತೆ. ಹಾಗಾದರೆ ಈ ಕ್ರಿಸ್ಟಲ್ ಸ್ಟೋನ್ ಮುಖಾಂತರದಲ್ಲಿ ಯಾವ ರೀತಿ ಒಂದು ವಶೀಕರಣವನ್ನು ಮಾಡೋದು, ಯಾವ ರೀತಿ ಮಾಡೋದಪ್ಪ ಅಂತ ನಾನು ನಿಮಗೆ ಇಂದಿನ ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇದೆ, ಕ್ಲಿಕ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಕೂಡ ಕೇವಲ ಒಂದು ಕರೆ ಮಾಡಿ ವೀಕ್ಷಕರೇ, ನಿಮ್ಮ ಸರ್ವ ಸಮಸ್ಯೆಗಳಿಗೂ ಕೂಡ ನಾವು ಪರಿಹಾರವನ್ನು ಮಾಡಿಕೊಡ್ತೇವೆ. ಇದಕ್ಕೆ ಮೊದಲಾಗಿ ಒಂದು ವೀಳ್ಯದೆಲೆಯನ್ನು ತೆಗೆದುಕೊಂಡು ನೀವು ಇಷ್ಟಪಟ್ಟ ಸ್ತ್ರೀಯ ಹೆಸರನ್ನು ಅದರ ಮೇಲೆ ಬರೀಬೇಕಾಗುತ್ತೆ. ಯಾವ ಸ್ತ್ರೀಯ ಹೆಸರು, ಕೆಳಗಡೆ ಹುಡುಗನ ಹೆಸರನ್ನು ಬರೀರಿ, ಆಯ್ತಲ್ಲ. ಕೆಳಗಡೆ ಹುಡುಗನ ಹೆಸರು, ಮೇಲೆ ಹುಡುಗಿಯ ಹೆಸರು, ಈ ರೀತಿಯಾಗಿ ನೋಡಿ. ನಾನು ಸುಮ್ಮನೆ ಇಲ್ಲಿ ಯಾರೋ ರಮ್ಯಾ ಸಂತೋಷ್ ಅಂತ ಹೇಳಿ ಬರೆದಿಟ್ಟಿದೆ, ಆಯ್ತಲ್ಲ. ಅದೇ ಪ್ರಕಾರವಾಗಿ ಒಂದು ತಂತ್ರವನ್ನು ಮಾಡುವುದು ಯಾವ ಥರ ಯಾವ ಥರ ಮಾಡೋದು ಅಂತ ತಿಳಿಸ್ಕೊಡ್ತೇನೆ ನೋಡಿ. ಈ ಒಂದು ಹೆಸರನ್ನು ಬರೆದಿಟ್ಬಿಟ್ಟು ಅದಕ್ಕೆ ಶಕ್ತಿಯನ್ನು ತುಂಬಿಸ್ಬೇಕಾಗತ್ತೆ ವೀಕ್ಷಕರೇ. ಯಾವುದೇ ವಸ್ತು ಆದರೂ ನಾವು ಮಾಡುವಂಥ ತಂತ್ರಗಳು ನಾವು ಪ್ರಯೋಗ ಮಾಡಿ ಆ ಪ್ರಯೋಗದಲ್ಲಿ ಸು ಬಹಳಷ್ಟು ಜನ ರಿಸಲ್ಟ್ ಬಂದಿದೆ ಅಂತ ಹೇಳಿದ ಮೇಲಷ್ಟೇ ನಾನು ನಿಮಗೆ ಆ ತಂತ್ರವನ್ನು ತಿಳಿಸ್ಕೊಡೋದು. ಸುಮ್ಮನೆ ಯಾವುದೋ ತಂತ್ರ ಇದೆ, ಆ ತಂತ್ರವನ್ನು ಮಾಡಿ ಪರಿಹಾರ ಸಿಗುತ್ತೆ ಅಂತ ಬೂಟಾಟಿಕೆಯನ್ನು ಮಾಡುವಂತಹ ಪ್ರದರ್ಶನ ನಮ್ಮದಿಲ್ಲ, ಆಯ್ತಲ್ಲ. ಈ ರೀತಿಯಾಗಿ ಹೆಸರನ್ನು ಬರೆದುಬಿಟ್ಟು ಈ ಕ್ರಿಸ್ಟಲ್ ಸ್ಟೋನನ್ನು ಅದರ ಮೇಲೆ ಇಟ್ಟುಬಿಟ್ಟು ಈ ಒಂದು ಮಂತ್ರವನ್ನು ಹೇಳಿ, ಓಂ ನಮೋ ಮಹಾಕಾಳಿಯೇ ನಮಃ, ಓಂ ನಮೋ ಮಹಾಕಾಳಿಯೇ ನಮಃ, ಓಂ ನಮೋ ಮಹಾಕಾಳಿಯೇ ನಮಃ ಅಂತ ಹೇಳಿ ಸಾವಿರದ ಎಂಟು ಬಾರಿ ನೀವು ಜಪ ಮಾಡಬೇಕು. ಈ ತಂತ್ರವನ್ನು ಅಮಾವಾಸ್ಯೆ ದಿನ ಮಾತ್ರ ಮಾಡಬೇಕು. ಈ ಕ್ರಿಸ್ಟಲ್ ಸ್ಟೋನ್ ಅಂತಕ್ಕಂಥದ್ದು ಅಮಾವಾಸ್ಯೆ ದಿವಸ ನೋಡಿ, ಉಳಿದ ದಿನ ಇದಕ್ಕೆ ಚಂದ್ರನ ಬೆಳಕು ಬಿದ್ದರೆ ಇದು ಹೊಳಿತದೆ, ಆಯ್ತಲ್ಲ. ಇದು ಅಮಾವಾಸ್ಯೆ ದಿವಸ ಯಾವುದೇ ರೀತಿಯಾಗಿರ್ತಕ್ಕಂಥ ಹೊಳಪು ಇದರಲ್ಲಿ ಬರೋದಿಲ್ಲ, ಆಯ್ತಲ್ಲ. ಅದರಿಂದಾಗಿ ಈ ಹೊಳಪನ್ನು ಯಾವುದೇ ಕಾರಣಕ್ಕೂ ಇಟ್ಕೊಳ್ದಿರ ಇದನ್ನು ಈ ರೀತಿಯಾಗಿ ಬರೆದು ಮಠ ಮಠ ರಾತ್ರಿ ಹನ್ನೆರಡು ಗಂಟೆಗೆ ಇದನ್ನು ಮಾಡಬೇಕಾಗುತ್ತೆ. ಈ ರೀತಿಯಾಗಿ ತೆಗೆದುಕೊಂಡು ಈ ರೀತಿಯಾಗಿ ಇಟ್ಟುಕೊಂಡು ನೀವು ಹೆಸರನ್ನು ಹೇಳಿ ಓಂ, ಎರಡು ಕೈಯನ್ನು ಕೂಡ ಇದರ ಮುಂದೆ ಈ ರೀತಿ ಮುಚ್ಚಿಕೊಂಡು ಓಂ ನಮೋ ಕಾಳಿಯೇ ನಮಃ, ಓಂ ನಮೋ ಕಾಳಿಯೇ ನಮಃ ಅಂತ ಹೇಳಿ ಹೇಳ್ತಾ ಬನ್ನಿ. ಈ ರೀತಿ ಹೇಳೋದ್ರಿಂದ ಖಂಡಿತವಾಗ್ಲೂ ಕೂಡ ಸ್ತ್ರೀಯ ಮನಸ್ಸು, ಬುದ್ಧಿ, ದೇಹ ಎಲ್ಲವೂ ಕೂಡ ನಿಮ್ಮದಾಗ್ತದೆ. ಯಾವುದೇ ಕಾರಣಕ್ಕೂ ಇದನ್ನು ಕೆಟ್ಟ ಕೆಲಸಗಳಿಗೆ ಉಪಯೋಗಿಸಬೇಡಿ, ಕೇವಲ ಒಳ್ಳೆಯ ಕೆಲಸಗಳಿಗೆ ಮಾತ್ರ ಇದನ್ನು ಉಪಯೋಗಿಸಬೇಕು ವೀಕ್ಷಕರೇ. ಆಮೇಲೆ ಈ ಒಂದು ಕಲ್ಲನ್ನು ನೀವು ತೆಗೆದುಕೊಂಡು ಹೋಗಿ ಆ ಸ್ತ್ರೀಯ ಮನೆ ಹತ್ರದಲ್ಲಿ ಉಗಿದಾಕಬೇಕು, ಅಂದರೆ ಹೂತಾಕ್ಬಿಟ್ಟು ಬರಬೇಕಾಗತ್ತೆ. ಈ ವಿಡಿಯೋದಲ್ಲಿ ಸಮೇತವಾಗಿ ಈ ರೀತಿ ಮಾಡಿದ್ದಾಯ್ತು ಅಂದರೆ ಆ ಸ್ತ್ರೀ ನಿಮ್ಮ ಹಿಂದೆ ಬರ್ತಾರೆ. ಈ ತಂತ್ರವನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಇದೇ ರೀತಿಯಾಗಿರ್ತಕ್ಕಂಥ ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರಗಳು ವೀಕ್ಷಕರೇ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಸಬ್ಸ್ಕ್ರೈಬ್ ಮಾಡದಿರೋರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಹಳಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ. ಒಳ್ಳೊಳ್ಳೆ ತಂತ್ರಗಳನ್ನ ತಿಳಿಸ್ಕೊಡ್ತೇನೆ. ವಶೀಕರಣ ಅಲ್ಲದೆ ಇನ್ನಷ್ಟು ಹಣಕಾಸಿಗೆ ಏನು ಮಾಡಬೇಕು, ಎಲ್ಲ ತಂತ್ರ ಎಲ್ಲ ರೀತಿಯ ತಂತ್ರಗಳನ್ನ ಕೂಡ ನಾವು ತಿಳಿಸ್ಕೊಡ್ತೇವೆ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ.